ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ninna jothe nanna kathe ಧಾರಾವಾಹಿಯ ನಾಳಿನ ಸಂಚಿಕೆನ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮೊದಲಿಗೆ ಈ ಸಂಚಿಕೆಯಲ್ಲಿ ನೋಡೋದಾದ್ರೆ ಮನೆ ಮುಂದೆ ಎಲ್ಲರೂ ಸಹ ನಿಂತಿರ್ತಾರೆ ವೆಡ್ಡಿಂಗ್ ಕಾರ್ಡನ್ನು ಇಟ್ಕೊಂಡು. ಆವಾಗ ಸಂಗೀತ ಅವರು ವೆಡ್ಡಿಂಗ್ ಕಾರ್ಡನ್ನು ಇಟ್ಬಿಟ್ಟು ಶಿವ ಅವ್ರಿಗೆ ಕೊಡ್ತಾರೆ. ತಗೋಪ, ನೀನೇ ಓದಬೇಕು, ಈ ಮನೇಲಿ ನೀನು ತುಂಬಾ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಓಡಾಡ್ತಾ ಇದೀಯ ಮನೆ ಮಗನ ಥರ, ನೀ ಈ ಕಾರ್ಡ್ನ ಓದಬೇಕು ಅಂತ ಹೇಳಿದಾಗ ಶಿವ ಅವ್ರು ಹೇಳ್ತಾರೆ, ನಾನು ಈ ಮನೇಲಿರೋದು ಒಂದು ವ್ಯಕ್ತಿಯಾಗಿ ಅಷ್ಟೇ, ನಾನು ಮನೇಲಿರೋ ಒಂದು ಆಚೆ ಇರೋ ಹನಿ ಥರ, ಈ ಮನೇಲಿರೋ ಎಷ್ಟೋ ಜನಕ್ಕೆ ನಾನು ಕಂಡ್ರೆ ಇಷ್ಟನೇ ಇಲ್ಲ, ಹಾಗಾಗಿ ಈ ಕಾರ್ಡೆಲ್ಲ ನಾನು ಓದಲ್ಲ, ನೀವೇ ಓದಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅವಾಗ ಸಂಗೀತ ಅವ್ರು ಹೇಳ್ತಿರ್ತಾರೆ, ಯಾಕಪ್ಪ ಹಿಂಗೆಲ್ಲ ಹೇಳ್ತಾ ಇದೆಯಾ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅಜಿತ್ ಅವ್ರು ಹೇಳ್ತಾರೆ, ನೋಡಿ ಬ್ರದರ್, ನೀವು ಮನೆ ಆಚೆ ಇರೋ ಹನಿ ಅಲ್ಲ, ಈ ಮನೆ ದೇವ್ರ ಮನೆ ಒಳಗಡೆ ಇರೋ ದೇವ್ರ ಥರ ನೀವು ಈಸ್ಕೊಂಡು ಓದಿ ಏನಿಲ್ಲ, ಈ ಮನೆ ಮಗನ ಥರ ಎಲ್ಲ ಕೆಲಸನೂ ಮಾಡ್ತಾ ಇದ್ದೀರಾ ಅಂತ ಶಿವ ಅವ್ರಿಗೆ ಹೇಳಿದಾಗ ಅವ್ರು ಅನ್ಕೋತಾರೆ, ಸರಿ ಆಯಿತು ನಾನು ಓದ್ತೀನಿ, ನನಗೆ ಈ ಓದು ಬರಹ ಎಲ್ಲ ಬರಲ್ಲ, ನಾನು ಈ ಕಾರಣ ತಗೋತೀನಿ, ಪೂರ್ಣಿಮಾ ಅವ್ರ ಕೈಲಿ ಓದಿಸಿ ಅಂತ ಹೇಳ್ಬಿಟ್ಟು ಪೂರ್ಣಿಮಾ ಅವ್ರಿಗೆ ಕಾರಣ ಓದಿ ಅಂತ ಹೇಳಿ ಕೊಡ್ತಾರೆ. ಸೊ ಅವಾಗ ಪೂರ್ಣಿಮಾ ಅವರು ಓದ್ತಾ ಇರಬೇಕಾದ್ರೆ ಅಲ್ಲಿ ಗಂಡನ ತಂದೆನ ಹೆಸರನ್ನ ದಿವಂಗತ ಅಂತ ಮಾಡಿಬಿಟ್ಟಿರ್ತಾರೆ. ಸೊ ಇದನ್ನ ನೋಡಿಕೊಂಡು ತುಂಬಾನೇ ಗಾಬರಿ ಆಗ್ಬಿಡ್ತಾರೆ ಎಲ್ಲರೂ ಸಹ. ಇವಾಗಲೇ ನನ್ನ ಇವರು ಸಾಯಿಸ್ತಾ ಇದ್ದಾರೆ, ಈ ಮನೆಗೆ ಬಂದ ತಕ್ಷಣ ಅಪಶಕನ ಆಗಿದೆ, ಸೊ ಈ ಮದುವೆ ಎಲ್ಲ ಬೇಡ ಹಂಗೆ ಹಿಂಗೆ ಅಂತೇಳಿ ತುಂಬಾನೇ ಗಲಾಟೆ ಮಾಡ್ತಾ ಇರಬೇಕಾದ್ರೆ ದಯವಿಟ್ಟು ಕ್ಷಮಿಸಿ, ಎಲ್ಲ ಮಿಸ್ ಆಗಿಬಿಟ್ಟಿದೆ ಅಂತ ಹೇಳಿ ಎಲ್ಲನೂ ಸಹ ಸರಿ ಮಾಡ್ಕೊತಾರೆ. ಸರಿ ಅಂತ ಹೇಳ್ಬಿಟ್ಟು ಕಾರ್ಡನ್ನೆಲ್ಲ ಇದು ಮಾಡ್ತಾರೆ. ಸೊ ಎಲ್ಲೋ ಮಿಸ್ಟೇಕ್ ಆಗಿದೆ, ಮದುವೆಲಿ ತುಂಬಾ ಮಿಸ್ಟೇಕ್ ಆಗುತ್ತೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ಬಿಟ್ಟು ಅಜಿತ್ ಅವರೆಲ್ಲರೂ ಸಹ ಇದು ಮಾಡ್ತಾ ಇರ್ತಾರೆ. ಸೊ ಇನ್ನು ಈ ಕಡೆ ಅದಾದಮೇಲೆ ಎಲ್ಲರೂ ಸಹ ಹೋಗ್ತಾರೆ. ಇನ್ನು ಈ ಕಡೆ ಮೀನವರು ಹೋಗ್ತಾ ಇರಬೇಕಾದ್ರೆ ಅಲ್ಲಿಗೆ ಭುವಿಯವರು ಬಂದ್ಬಿಟ್ಟು ಕೇಳ್ತಾ ಇರ್ತಾರೆ, ನಿಮ್ಮದು ಮತ್ತು ಶಿವದು ನಾನು ಲವ್ದು ಅನ್ಕೊಂಡ್ಬಿಟ್ಟಿದ್ದೆ, ಬಟ್ ನೀವಿಬ್ಬರು ಫ್ರೆಂಡ್ಸ್ ಅಂತ ನನಗೆ ಗೊತ್ತಿರಲಿಲ್ಲ ಅಂತೇಳಿ ಮಾತಾಡ್ತಾ ಇರಬೇಕಾದ್ರೆ ಅಷ್ಟರಲ್ಲಿ ಅಲ್ಲಿಗೆ ಅಜಿತ್ ಬರ್ತಾರೆ. ಅಜಿತ್ ಬಂದಾಗ ಏನು ಮಾತಾಡ್ತಿದ್ದೀರಾ ಅಂತ ಹೇಳಿದಾಗ, ಏನೂ ಇಲ್ಲ, ಇವರಿಬ್ಬರದ್ದು ಪ್ರೀತಿ ಪ್ರೇಮ ಅಂತ ಅನ್ಕೊಂಡಿದ್ದೆ, ಅದನ್ನೇ ಮಾತಾಡ್ತಾ ಇದ್ದೆ ಅಂತ ಹೇಳಿದಾಗ ನೀನು ದೊಡ್ಡ ಲೂಸು ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರೆ. ಮತ್ತೆ ಈ ಕಡೆ ಸೌಮ್ಯವರು ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಆ ಕಡೆ ಒಬ್ರಿಗೆ ಡಿಕ್ಕಿ ಹೊಡ್ಕೊಂಡ್ಬಿಡ್ತಾರೆ. ಅಲ್ಲಿಗೆ ಭೂವಿ ಹೋಗ್ಬಿಟ್ಟು ಇನ್ನೊಂದು ಡಿಕ್ಕಿ ಕೊಡಿಲ್ಲ ಅಂದರೆ ಕೊಂಬು ಬಂದ್ಬಿಡುತ್ತೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಏನು ಮಾತಾಡ್ತಾ ಇದೆಯಾ ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ಬೇಕಾದ್ರೆ, ಹೌದು ಸಾಹೇಬ್ರೆ, ಇಲ್ಲ ಕೊಂಬು ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸೊ ಹಿಂಗೆ ಮಾತಾಡ್ತಾ ಇದ್ರೆ ಇಷ್ಟೇ, ಆಮೇಲೆ ಸರಿ ಹೋಗು ಅಂತೇಳಿ ಅಲ್ಲೇನೋ ಹೊರಡ್ತಾರೆ. ಇನ್ನು ಈ ಕಡೆ ಬರೋದಾದರೆ ಪ್ರತಾಪ್ ಅವರು ಮತ್ತು ಪ್ರತಾಪ್ ಅವ್ರ ಹೆಂಡತಿ ಇಬ್ಬರು ಸಹ ಮಾತಾಡ್ತಾ ಇರ್ತಾರೆ. ಮತ್ತು ಆ ಕಾರ್ಡ್ನ ನೋಡ್ಬಿಟ್ಟು ಈ ಪ್ಲ್ಯಾನ್ ವರ್ಕ್ ಆಗಲಿಲ್ವಲ್ಲ, ಛೇ ನನ್ನ ಮಗನೂ ನನ್ನ ಮಾತು ಕೇಳ್ತಾ ಇಲ್ಲ, ಇಲ್ಲಿ ಯಾರು ಮಾತು ಕೇಳ್ತಾ ಇಲ್ಲ ಅಂದರೆ ಇವರು ಇವ್ರ ಮಗನಿಗೆ ಮದುವೆ ಮಾಡಿಸ್ಕೊಂಡು ಎಲ್ಲ ದುಡ್ಡನ್ನು ಹೊಡಿಬೇಕು ಅಂತ ಅಲ್ಲಿ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಸೊ ದಿವಂಗತ ಅಂತ ಹೇಳಿ ಇವ್ರು ವೆಡ್ಡಿಂಗ್ ಕಾರ್ಡನ್ನು ಚೇಂಜ್ ಮಾಡಿರ್ತಾರೆ ಅಲ್ಲಿ ಕೊಡಬೇಕಾದ್ರೆ. ಸೊ ಅಷ್ಟರಲ್ಲಿ ಅಲ್ಲಿಗೆ ಭೂಮಿಯವರು ಬಂದ್ಬಿಟ್ಟು ಅಲ್ಲಿ ಎಲ್ಲ ಬಿದ್ದಿರೋ ಕಾರ್ಡನ್ನ ನೋಡ್ತಾರೆ. ಏನಾಯಿತು, ಏನೋ ಕಾರ್ಡೆಲ್ಲ ಎಸ್ತಿರಂಗಿದೆ ಅಂತ ಹೇಳಿದಾಗ, ಏನಿಲ್ಲ ಕೈ ಜಾರ್ ಬಿದ್ದಾಯಿತು ಅಂತ ಹೇಳ್ತಾರೆ. ಅವಾಗ ಅದನ್ನೆಲ್ಲ ನೋಡ್ಬಿಟ್ಟು ಇದು ಕೈ ಜಾರ್ ಬಿದ್ದಿಲ್ವಲ್ಲ, ಎಲ್ಲೋ ಜಾಸ್ತಿ ಜೋರಾಗಿ ಎಸ್ತಂಗಿದೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಸೊ ಆ ಕಾರ್ಡಲ್ಲಿ ಎತ್ತಿ ನೋಡ್ತಾರೆ. ಅದರಲ್ಲಿ ಹೆಸರಲ್ಲಿ ಯಾವುದು ದಿವಂಗತ ಅಂತ ಇರಲ್ಲ, ಅವ್ರಿಗೆ ಗೊತ್ತಾಗುತ್ತೆ ಇವರೇ ಎಕ್ಸ್ಚೇಂಜ್ ಮಾಡಿರೋದು ಅಂತ ಹೇಳ್ಬಿಟ್ಟು ಇದನ್ನ ಹೋಗ್ಬಿಟ್ಟು ಮೀನಾ ಅವ್ರ ಜೊತೆ ಡಿಸ್ಕಸ್ ಮಾಡ್ತಾರೆ. ಡಿಸ್ಕಸ್ ಮಾಡಿದಾಗ ನಾವು ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಜಿತ್ ಅವರಲ್ಲಿ ಹೋದಾಗ ಏನು ಮಾತಾಡ್ತಿದ್ರೆ ಅಂದಾಗ, ಏನೂ ಇಲ್ಲ, ನಿಮ್ಗೇನು ಗೊತ್ತಾಗಲ್ಲ ಹೋಗಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇನ್ನೂ ಕಡೆ ಬಂದ್ಬಿಟ್ಟು ಮೇಕಪ್ ಎಲ್ಲ ಮಾಡ್ತಾ ಇರ್ತಾರೆ, ದೇವ್ರ ಮೇಕಪ್ ಎಲ್ಲ ಭೂಮಿಗೆ ದೇವ್ರ ಮೇಕಪ್ ಎಲ್ಲ ಮಾಡಿ ಅಲ್ಲಿಗೆ ಅಷ್ಟರಲ್ಲಿ ಅಜಿತ್ ಅವರು ಬರ್ತಾರೆ. ಅಜಿತ್ ಅವರು ಬಂದಾಗ ನಂಗೆ ಗೊತ್ತು ಸಾಹೇಬ್ರೆ ಬಂದಿರೋದು ಅಂತ ಹೇಳ್ಬಿಟ್ಟು ನಿಂಗೆ ಏನು ಬೇಕು ಹೇಳು ಭಕ್ತ ಅಂತೇಳಿ ಹೇಳಿದಾಗ, ಸರಿ ಏನಾಯ್ತು ಇದೆಲ್ಲ ನಿಮ್ಮದು ಆಟ ಅಂತ ಹೇಳ್ತಾ ಇರಬೇಕಾದ್ರೆ, ಏನಿಲ್ಲ, ಈ ಥರ ಕಾರ್ಡ್ ಎಕ್ಸ್ಚೇಂಜ್ ಆಗಿತ್ತು, ಹಾಗಾಗಿ ನಾವು ಅವ್ರಿಗೆ ಪಾಠ ಕಲಿಸ್ಬೇಕು ಅಂತೇಳಿ ಹಿಂಗೆ ಮಾಡ್ತಾ ಇದ್ದೀವಿ ಅಂತ ಅಂದಾಗ, ಅದಕ್ಕೆ ನೀವು ಅಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದಿದ್ದು ಅಂತ ಹೇಳಿದಾಗ ಹೌದು ಅಂತ ಹೇಳಿ ಹೇಳ್ತಾರೆ. ಸರಿ, ಇನ್ನೊಂದು ಕಡೆ ಬರೋದಾದ್ರೆ ಇಂದ್ರಾಣಿ ಮತ್ತು ಇಂದ್ರಾಣಿ ಮಗ ಅಲ್ಲೇ ಇರ್ತಾರೆ. ಸೊ ಇಂದ್ರ ಬಂದ್ಬಿಟ್ಟು ಒಂದು ಕಾರನ್ನ ಎತ್ಕೊಂಡು, ಇದು ನನ್ನ ಕಾರ್, ಇದು ಪಲ್ಲು ಕಾರ್, ಇದು ಡಿಕ್ಕಿ ಹೊಡೆದ್ರೆ ಅವಳು ಸುತ್ತೋಗ್ತಾಳೆ, ನಾನು ಸುತ್ತೋಗ್ತೀನಿ ಅಂತ ಹುಚ್ಚುಚ್ಚಂಗೆ ಮಾತಾಡ್ತಾ ಇರ್ತಾರೆ. ಇದನ್ನ ಕೇಳಿಸ್ಕೊಂಡು ಅವ್ರ ತಾಯಿ ಹೇಳ್ತಾರೆ, ಏನೋ ಈ ಥರ ಮಾತಾಡ್ತಿದ್ಯಾ ಅಂತ ಹೇಳಿದಾಗ, ಏನಿಲ್ಲ ನನಗೆ ಪಲ್ಲು ಬೇಕೇ ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ದೇವಯಾನಿ ಬರ್ತಾ ಇರಬೇಕಾದ್ರೆ, ಏನಾಯಿತು ಎಲ್ಲ ನಮ್ಮ ಪ್ಲಾನ್ ಪ್ರಕಾರ ನಡೀತಾ ಇದೆಯಾ ಅಂತ ಹೇಳಿದಾಗ, ಏನೂ ನಡೀತಾ ಇಲ್ಲ, ಅಲ್ಲಿ ಮದುವೆ ಸಂಭ್ರಮ ಎಲ್ಲ ಜೋರಾಗಿ ನಡೀತಾ ಇದೆ, ಸೊ ನೀವಿಬ್ಬರು ಸಾಯಲೇಬೇಕಾಗುತ್ತೆ ನಿಮ್ಮ ಮಗ ಹೇಳ್ದಂಗೆ ಅಂತ ಹೇಳಿದಾಗ, ಏನು ಹೇಳ್ತಿದ್ದೀರಾ ಅಂತ ಹೇಳಿದಾಗ, ಏನಿಲ್ಲ ನೀವು ಬಂದು ಅಲ್ಲಿ ಆ್ಯಕ್ಟಿಂಗ್ ಮಾಡಿ ಸಾಯೋ ಥರ, ಆವಾಗಲೇ ನಿಮಗೆ ಪೌರ್ಣಿಮಾ ಇವಳು ಸವಾಸನೆ ಬೇಡ, ನಿಮ್ಮ ಜೊತೆನೇ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕಳಿಸ್ಬೋದು ಅಂತ ಹೇಳಿ ಪ್ಲ್ಯಾನನ್ನು ಮಾಡಿಬಿಟ್ಟು ಹೋಗ್ತಾರೆ. ಇನ್ನು ಈ ಕಡೆ ಬರೋದಾದರೆ ಇವರು ಪ್ರತಾಪ್ ಹೆಂಡತಿ ಹತ್ರ ಬಂದ್ಬಿಟ್ಟು, ನೀನು ಏನಕ್ಕೆ ಆ ಥರ ಕಾರ್ಡ್ ಎಕ್ಸ್ಚೇಂಜ್ ಮಾಡಿದೆ, ನಾನು ಈ ಮನೇನ ಕಾವಲ್ಗಿದ್ದೀನಿ, ಏನಾದರೂ ಮತ್ತೆ ಆ ಥರ ಮಾಡಿದ್ರೆ ನಾನು ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಎದುರಿಸ್ತಾ ಇರಬೇಕಾದ್ರೆ, ಅವಳು ಕ್ಷಮಿಸಿ ಅಂತ ಹೇಳ್ಬಿಟ್ಟು ತುಂಬಾ ಗಾಬರಿಯಿಂದ ಬಿದ್ದೋಗ್ಬಿಡ್ತಾಳೆ. ಸೊ ಅಲ್ಲಿಂದ ಸರಿ ಇದನ್ನೆಲ್ಲ ಮಾಡಿದ್ರೆ ಸುಮ್ಮನೆ ಇರಲ್ಲ, ಹೋಗು ಇಲ್ಲಿಂದ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ಬಿಟ್ಟು ಭುವಿಯವರು ಸಹ ಬಂದ್ಬಿಡ್ತಾರೆ. ಸೊ ಭುವಿಯವರು ಬಂದಾದ್ಮೇಲೆ ಇವಳು ಸಹ ಹೆದರ್ಕೊಂಡು ಹೊರಟೋಗ್ಬಿಡ್ತಾಳೆ. ಇನ್ನು ಈ ಕಡೆ ಬರೋದಾದ್ರೆ ಅಜಿತು ಮತ್ತು ಭೂಮಿಯವರು ಮಲ್ಕೊಂಡಿರ್ತಾರೆ. ಭುವಿಯವ್ರ ಕನಸಲ್ಲಿ ಅವ್ರ ನಾಲ್ಗೆ ಮೇಲೆ ಏನೋ ಬರೀತಾ ಇರೋ ಥರ ಕನ್ಸು ಬಿದ್ದಿರುತ್ತೆ, ಮತ್ತು ಅವ್ರ ಬಾಯಿನ ಹಿಡ್ಕೊಂಡು ಬರೆಯೋ ಥರ ಇದು ಮಾಡ್ತಾರೆ. ಅವಾಗ ಇವಳಿಗೆ ಏನಾಯಿತು ಅಂತ ಹೇಳ್ಬಿಟ್ಟು ಅಜಿತ್ ಅವರು ಗಾಬರಿಯಿಂದ ಇದ್ದಾಗ, ಸೊ ಅವರು ನನಗೊಂದು ಕನ್ಸು ಬಿದ್ದಿತ್ತು ಸಾಹೇಬ್ರೆ ಅಂತ ಹೇಳಿದಾಗ, ಹೌದಾ ಕನ್ಸು ಬಿದ್ದಿತ್ತಾ ಅಂತ ಹೇಳ್ಬಿಟ್ಟು ಆ ಕನ್ಸಲ್ಲಿ ಏನೇನಾಗಿತ್ತು ಅಂತ ಎಲ್ಲನೂ ಸಹ ಇವರೇ ಹೇಳ್ತಾರೆ. ನನಗೆ ಗೊತ್ತು ಆ ಕನ್ಸಲ್ಲಿ ಏನೇನಾಗಿತ್ತು ಅಂತ, ನೀನು ದೇವರಾಗಿ ನಿಂತಿದ್ದೆ, ನಾನು ಕೆಳಗಡೆ ಕೂತಿದ್ದೆ, ಮತ್ತು ನೀನು ನಾಲ್ಗೆ ಮೇಲೆ ಮಂತ್ರ ಬರಿತಾ ಇದ್ದೆ ಅಲ್ವಾ ಅಂದಾಗ, ಹೌದು ಸಾಹೇಬ್ರೆ ಎಕ್ಸಾಕ್ಟ್ಲಿ ಹಾಗೆ ಹೇಳ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾರೆ. ಸುಮ್ಮನೆ ಬಿದ್ಕೋ ಅಂತ ಹೇಳ್ಬಿಟ್ಟು ಅಲ್ಲಿ ಮಲ್ಕೊಳ್ಳೋಕೆ ಹೇಳ್ತಾರೆ. ಮತ್ತು ಈ ಕಡೆ ಬೆಳಗ್ಗೆ ಎಲ್ಲ ಕೂತಿರ್ಬೇಕಾದ್ರೆ ಅಲ್ಲಿಗೆ ಸಂಗೀತ ಅವರು ಬಂದ್ಬಿಟ್ಟು, ಬನ್ನಿ ಪಾದಪೂಜೆ ಇದೆ, ನಿಮಗೆ ಪಾದಪೂಜೆ ಮಾಡಬೇಕು ಅಂತ ಹೇಳ್ತಾರೆ ಭೀಮನವಾಸೆಗೆ. ಸೊ ಅವಾಗ ಇವಾಗ ತಾನೇ ಏನೋ ಟ್ಯಾಕ್ಸ್ ಎಲ್ಲ ಆಗ್ತಾ ಇದೆಯಾ, ರೀಸೆಂಟಾಗಲೂ ಪೂಜೆ ಮಾಡ್ದಲ್ಲ ಅಂತ ಹೇಳಿದಾಗ, ಏನೂ ಇಲ್ಲ ಬನ್ನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭುವಿಯವರು ಸಹ ಅಲ್ಲಿ ಹೇಳ್ತಾರೆ, ನಾನು ಪೂಜೆ ಮಾಡಲ್ಲ ಸಾಹೇಬ್ರೆ ಅಂದಾಗ, ಹೌದು ಮಾಡಲೇಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ಅಷ್ಟರಲ್ಲಿ ಅಲ್ಲಿಗೆ ಎಲ್ಲ ನಡೀತಾ ಇರಬೇಕಾದ್ರೆ ಶುಭ ಕಾರ್ಯ ನಡೀತಾ ಇರುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ಇಂದ್ರಾಣಿ ಮತ್ತು ಇಂದ್ರಾಣಿ ಮಗ ಬರ್ತಾರೆ. ಸೊ ಅವಾಗ ಅವ್ರು ಬಂದ್ಬಿಟ್ಟು ಅಲ್ಲಿ ಸಹಾಯ ನಾಟಕನ ಆಡ್ತಾರೆ, ನೀವು ಬರಲಿಲ್ಲ ಅಂತ ಹೇಳಿದ್ರೆ ನಾವು ಸತ್ತೋಗ್ಬಿಡ್ತೀವಿ ಅಂತ ಹೇಳಿ ಸೀಮೆಎಣ್ಣೆ ಎಲ್ಲ ತಗೊಬಂದಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಸೌಮ್ಯರು ಹೋಗ್ಬಿಟ್ಟು, ನೋಡು ನೀನು ಯಾಕೆ ಅಷ್ಟು ಕಷ್ಟಪಡ್ತೀಯ, ನಾನೇ ಸಾಯಿಸ್ತೀನಿ ನಿನ್ನ ಅಂತ ಹೇಳ್ಬಿಟ್ಟು ಸೀಮೆಣ್ಣೆಲ್ಲ ಸುರಿದ್ಬಿಟ್ಟು ಕಡ್ಡಿ ಕಿರಣ ಅಂತ ಹೋಗ್ತಾರೆ. ಸೊ ಇಬ್ಬರೂ ಸಹ ಎದುರ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಸೊ ಅವ್ರ ಪ್ಲ್ಯಾನು ಸಹ ಫ್ಲಾಪ್ ಆಗುತ್ತೆ. ಸೊ ವೀಕ್ಷಕರು ಇದನ್ನೆಲ್ಲ ನೋಡ್ಬಿಟ್ಟು ಮನೆ ಮಂದಿ ಎಲ್ಲ ಎದುರ್ಕೊಂಡಿರ್ತಾರೆ. ಸೊ ವೀಕ್ಷಕರು, ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.